ಆ ಜಾನು ಊರಿದಂಥ ಸ್ಥಳದಲ್ಲಿ ಜಾನು ತೀರ್ಥ, ಅದೇ ರೀತಿ ಉಂಗುಷ್ಟ ತಾಗಿದಂಥ ಜಾಗದಲ್ಲಿ ಭೀಮನ ಆ ಉಂಗುಷ್ಟ ತೀರ್ಥ.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಶಿವಪ್ರಸಾದ್ ಕಡಬ. ವೀಕ್ಷಕರೇ, ನಾನಿವತ್ತು ಬಂದಿದ್ದೇನೆ ತುಳುನಾಡಿನ ಭೂಕೈಲಾಸ ಎಂದೇ ಪ್ರಸಿದ್ಧವಾಗಿರತಕ್ಕಂತಹ ಕಾರಿಂಜೇಶ್ವರ. ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ಕಾರಿಂಜ ಕ್ಷೇತ್ರದಲ್ಲಿರುವಂತಹ ಏಳು ನಿಗೂಢ ಸ್ಥಳಗಳನ್ನು ತಿಳ್ಕೊಂಡು ಬರೋಣ. ಹಾಗೆ ಬನ್ನಿ ವೀಕ್ಷಕರೇ, ಒಂದೊಂದಾಗಿ ನಾವು ನೋಡ್ಕೊಂಡು ಬರೋಣ. ಸ್ನೇಹಿತರೆ, ನಾನಿವತ್ತು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ ಕಾರಿಂಜ ಕ್ಷೇತ್ರಕ್ಕೆ. ಇದು ತುಳುನಾಡಿನಲ್ಲಿ ತುಂಬಾ ಫೇಮಸ್ ಆಗಿರ್ತಕ್ಕಂತಹ ಒಂದು ಟೆಂಪಲ್. ಈ ಕಾರಿಂಜ ಕ್ಷೇತ್ರವು ನಾಲ್ಕು ಯುಗಗಳಲ್ಲಿ ಕೂಡ ಪ್ರಸಿದ್ಧಿಯನ್ನು ಪಡೆದಿದ್ದು, ಅದರಲ್ಲಿ ಕೃತಯುಗದಲ್ಲಿ ರೌದ್ರಗಿರಿ, ತ್ರೇತಾಯುಗದಲ್ಲಿ ಗಜೇಂದ್ರಗಿರಿ, ದ್ವಾಪರಯುಗದಲ್ಲಿ ಭೀಮಶೈಲ ಎಂಬ ಹೆಸರಿನಿಂದ ಕರೆಯಲಾಗುತ್ತಿತ್ತು. ಹಾಗೆಯೇ ಪ್ರೆಸೆಂಟ್ ಅಂದ್ರೆ ಕಲಿಯುಗದಲ್ಲಿ ಕಾರಿಂಜ ಎಂಬ ಹೆಸರಿನಿಂದ ಕರೆಯಲಾಗುತ್ತದೆ. ಈ ಕಾರಿಂಜ ಕ್ಷೇತ್ರದಲ್ಲಿ ತುಂಬಾ ನಿಗೂಢ ಸ್ಥಳಗಳು ಇವೆ. ಅದರಲ್ಲಿ ಮೊದಲನೆಯದು ಗದಾತೀರ್ಥ. ಸ್ನೇಹಿತರೆ, ಈ ಬೆಟ್ಟದ ಬುಡದಲ್ಲಿ ಒಂದು ದೊಡ್ಡದಾದ ಕೆರೆ ನಮಗೆ ಕಾಣಲಿಕ್ಕೆ ಸಿಗುತ್ತದೆ. ಈ ಕೆರೆಯನ್ನು ನಿರ್ಮಿಸಿದ್ದು ಕುಂತಿಯ ಪುತ್ರನಾದ ಭೀಮಸೇನ. ಈ ಕೆರೆಯು ಗದೆಯ ಶೇಪಲ್ಲಿ ಇದೆ. ಈ ಕಾರಿಂಜ ಕ್ಷೇತ್ರದಲ್ಲಿ ಪಾಂಡವರು ಅಂದರೆ ವನವಾಸದ ಸಮಯದಲ್ಲಿ ಇಲ್ಲಿ ತಂಗಿದ್ದು ಅವರಿಗೆ ನೀರಿನ ಅಭಾವ ಉಂಟಾಗ್ತದೆ. ಆಗ ಭೀಮನು ತನ್ನ ಗದೆಯಿಂದ ಈ ಕೆರೆಯನ್ನು ನಿರ್ಮಿಸಿದನು ಎಂಬ ಪ್ರತೀತಿ ಇದೆ. ಭೀಮನು ಗದೆಯಿಂದ ಮಣ್ಣನ್ನು ಅಗೆದು ಅದನ್ನು ಮೇಲ್ಗಡೆ ಹಾಕಿದ್ದು ಅದೊಂದು ಪರ್ವತ ಆಗಿ ಮಾರ್ಪಟ್ಟಿದೆ. ಹಾಗೇನೆ ಇಲ್ಲಿ ಭೀಮನ ಅಮಾವಾಸ್ಯೆ ಅಂದ್ರೆ ಆಟಿ ಅಮಾವಾಸ್ಯೆ ಎಂದು ಜನರು ಈ ಕೆರೆಯಲ್ಲಿ ತೀರ್ಥ ಸ್ನಾನ ಮಾಡುತ್ತಾರೆ. ಇಲ್ಲಿ ಪ್ರತಿ ಅಮಾವಾಸ್ಯೆ ಎಂದು ಹೊಸದಾಗಿ ಮದುವೆಯಾದ ಜೋಡಿಗಳು ಇಲ್ಲಿ ಸ್ನಾನ ಮಾಡಿ ಶಿವಪಾರ್ವತಿಯರ ದರ್ಶನ ಮಾಡಿದರೆ ದಾಂಪತ್ಯದಲ್ಲಿರುವ ದೋಷಗಳು ನಿವಾರಣೆ ಆಗುತ್ತದೆ ಎಂಬ ನಂಬಿಕೆಯೂ ಇದೆ. ಹಾಗೇನೆ ಚರ್ಮ ರೋಗ ಇರುವವರು ಇಲ್ಲಿ ಸ್ನಾನ ಮಾಡಿದರೆ ಚರ್ಮ ರೋಗ ನಿವಾರಣೆ ಆಗುತ್ತದೆ ಎಂಬ ನಂಬಿಕೆಯೂ ಇದೆ. ಸ್ನೇಹಿತರೆ, ಈ ಬೆಟ್ಟವನ್ನು ಹತ್ತುವ ಮೊದಲು ನಮಗೆ ಒಂದು ವಾಯುಪುತ್ರ ಆಂಜನೇಯನ ದರ್ಶನವಾಗುತ್ತದೆ. ನಂತರ ಸುಮಾರು ಐನೂರು ಮೆಟ್ಟಿಲುಗಳನ್ನು ಹತ್ತಿಕೊಂಡು ಹೋಗ್ಬೇಕಾಗುತ್ತೆ. ಇದು ಒಂದು ಸಮುದ್ರ ಮಟ್ಟದಿಂದ ಸಾವಿರದ ಐನೂರು ಮೀಟರ್ ಎತ್ತರವಿದೆ. ಸ್ನೇಹಿತರೆ, ನಾವೀಗ ಹೋಗ್ತಿದ್ದೇವೆ ದಾಸ್ತಾನು ಗುಹೆಗೆ. ಸೊ ಇದು ಆಕ್ಚುಲಿ ಸ್ಟೋರೇಜ್ ರೂಮ್ ಅಂತ ಹೇಳ್ತಾರೆ. ಬನ್ನಿ ಇದರ ಒಳಗಡೆ ಹೋಗುವ. ಸೊ ಒಳಗಡೆ ತುಂಬಾ ಕತ್ತಲೆ ಆಗಿದೆ, ತುಂಬಾ ದೊಡ್ಡದಾಗಿದೆ. ಒಳಗೆ ತುಂಬಾ ಹೋಗ್ಲಿಕ್ಕೆ ಆಗುದಿಲ್ಲ, ಅದು ಮುಚ್ಚಿದ್ದಾರೆ, ಅಲ್ಲಿ ಕ್ಲೋಸ್ ಮಾಡಿದ್ದಾರೆ. ಇಲ್ಲಿಗೆ ಎಂಡ್, ಆಚೆ ಹೋಗ್ಲಿಕ್ಕೆ ಆಗುದಿಲ್ಲ. ಸೊ ಇದು ಇಲ್ಲಿಗೆ ಎಂಡ್, ಇಲ್ಲಿ ಆ ಕಡೆ ಹೋಗ್ಲಿಕ್ಕೆ ಆಗ್ತದಂತೆ, ಅದು ಇಲ್ಲಿ ಕ್ಲೋಸ್ ಮಾಡಿದ್ದಾರೆ. ಇದು ತುಂಬಾ ದೊಡ್ಡದಾಗಿದೆ. ಸೊ ಇದು ಇಷ್ಟು ಇಲ್ಲಿ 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 ಕ್ಲೋಸ್ ಮಾಡಿದ್ದಾರೆ, ಇಲ್ಲಿ ಈ ಕಡೆ ಅಂತ ಇಲ್ಲ, ಫುಲ್ ಕ್ಲೋಸ್.
ಇಲ್ಲಿ ಉಗ್ರಾಣಿ ಉಗ್ರಾಣಿ ಅಂಥೇಳಿ ಒಬ್ಬ ಇದ್ದ. ಅವನು ತನ್ನ ಆಯುಧನೆಲ್ಲ ಒಂದು ಇಡಲಿಕ್ಕೆ ಅಂಥೇಳಿ ಒಂದು ಸ್ಥಳ ಮಾಡಿದ್ದ. ಹಾಗೆ ಅದಕ್ಕೆ ಉಗ್ರಾಣಿ ಉಗ್ರಾಣಿ ಮಾಂಟೆ ಅಂಥೇಳಿ ಹೆಸರು.
ಸ್ನೇಹಿತರೆ, ನಾವೀಗ ಹೋಗ್ತಾ ಇದ್ದೇವೆ ಮೂರನೇ ರಹಸ್ಯ ಸ್ಥಳಕ್ಕೆ. ಇಲ್ಲಿ ನೀವು ನೋಡ್ತಾ ಇದ್ದೀರಾ ಒಂದು ದೊಡ್ಡದಾದ ಆಯತಾಕಾರದ ಕಲ್ಲು. ಹಿಂದೆ ಶ್ರೀರಾಮಚಂದ್ರನು ರಾವಣನನ್ನು ಸಂಹರಿಸಿ ಲಂಕೆಯಿಂದ ಹಿಂದಿರುಗಿ ಬರುವಾಗ ತನ್ನ ವಾನರ ಒಂದು ಅಂಶವನ್ನು ಇಲ್ಲಿ ಬಿಟ್ಟು ಹೋಗಿದ್ದನಂತೆ. ಹಾಗೇನೆ ಇಲ್ಲಿ ನಾವು ವಾನರ ಸೈನ್ಯವನ್ನು ನೋಡಬಹುದು. ಇಲ್ಲಿ ಪ್ರತಿದಿನ ಮಧ್ಯಾಹ್ನ ಅಂದರೆ ಹನ್ನೆರಡು ಗಂಟೆಗೆ ಪೂಜೆ ಆದ ಮೇಲೆ ವಾನರರಿಗೆ ಮೂರು ಸೇರಿನ ಅಕ್ಕಿ ನೈವೇದ್ಯವನ್ನು ಹಾಕಲಾಗುತ್ತದೆ. ಇಲ್ಲಿ ದೇವರಿಗೆ ಅರ್ಪಿಸಿದ ನೈವೇದ್ಯವನ್ನು ಭಕ್ತರಿಗೆ ಕೊಡಲಾಗುವುದಿಲ್ಲ, ಅದರ ಬದಲು ವಾನರ ಸೈನ್ಯಕ್ಕೆ ಕೊಡಲಾಗುತ್ತದೆ. ಹಾಗೇನೆ ಇಲ್ಲಿ ಮೊದಲು ದಡ್ಡ ಎಂಬ ಮಂಗವು ಮೊದಲು ನೈವೇದ್ಯವನ್ನು ಸ್ವೀಕರಿಸಿ ನಂತರ ಉಳಿದ ಮಂಗಗಳು ನೈವೇದ್ಯವನ್ನು ಸ್ವೀಕರಿಸುತ್ತದೆ. ಸ್ನೇಹಿತರೆ, ಈ ಪವಾಡ ಶಿವನ ದೇವಸ್ಥಾನದಲ್ಲಿ ಮತ್ತೊಂದು ಪವಾಡ ಎಂದರೆ ಕೃಷಿಗೆ ಮರ್ಕಟ ಬಾಧೆ ಇದ್ದವರು ಕಾರಿಂಜ ಕ್ಷೇತ್ರಕ್ಕೆ ವಾನರ ಅನ್ನ ಸೇವೆ ಕೊಡುತ್ತೇನೆಂದು ಹರಕೆ ಹೇಳಿದ ನಂತರ ಕ್ಷೇತ್ರಕ್ಕೆ ಆಗಮಿಸಿ ವಾನರ ಅನ್ನ ಸೇವೆ ಕೊಟ್ಟು ನಂತರ ಪ್ರಸಾದವನ್ನು ತಮ್ಮ ಕೃಷಿಗೆ ಹಾಕಿದರೆ ಮರ್ಕಟ ಬಾಧೆ ಪರಿಹಾರ ಆಗುತ್ತದೆ ಎಂಬ ನಂಬಿಕೆಯೂ ಇದೆ. ಸ್ನೇಹಿತರೆ, ನೀವೀಗ ನೋಡ್ತಾ ಇದ್ದೀರಾ ನಾಲ್ಕನೇ ರಹಸ್ಯ ಸ್ಥಳ, ಅದೇ ಸೀತಾ ಪ್ರಮಾಣ ಕಲ್ಲು. ಹಿಂದೆ ಶ್ರೀರಾಮಚಂದ್ರನು ಸೀತೆಯನ್ನು ಕರೆದುಕೊಂಡು ಬಂದು ಇಲ್ಲಿಗೆ ಸತ್ಯ ಪ್ರಮಾಣ ಮಾಡಿಸಿದಂತಹ ಜಾಗ ಇದು. ನೀವು ನೋಡ್ತಾ ಇರ್ಬೋದು, ಎರಡು ಕಲ್ಲುಗಳಿವೆ ಸೈಡ್ ಅಲ್ಲಿ. ಹಾಗೇನೆ ಯಾರು ಸತ್ಯವನ್ನು ಹೇಳಿ ಒಂದು ಕಲ್ಲಿಂದ ಇನ್ನೊಂದು ಕಲ್ಲಿಗೆ ಹಾರಿದರೆ ಅವರು ಸತ್ಯವಂತರು, ಯಾರು ಸುಳ್ಳು ಹೇಳಿ ಹಾರಿದರೆ ಅವರು ಕೆಳಗಿನ ಪ್ರಪಾತಕ್ಕೆ ಬೀಳುತ್ತಾರೆ. ಹಾಗೇನೆ ಸೀತೆಯು ಸತ್ಯವನ್ನು ಹೇಳಿ ಒಂದು ಕಲ್ಲಿಂದ ಇನ್ನೊಂದು ಕಲ್ಲಿಗೆ ಹಾರಿದ್ದಾರೆ. ಅಂದಿನಿಂದ ಇದು ಸೀತಾ ಪ್ರಮಾಣ ಕಲ್ಲು ಎಂದು ಪ್ರಸಿದ್ಧಿಯಾಗಿದೆ.
ಸ್ನೇಹಿತರೆ, ಹಾಗೆಯೇ ನಾವು ಕೆಳಗಡೆ ಇಳಿದುಕೊಂಡು ಹೋಗ್ಬೇಕಾದ್ರೆ ಎಡಗಡೆಗೆ ಒಂದು ದೊಡ್ಡದಾದ ಕೆರೆ ಸಿಗ್ತದೆ ನಮಗೆ. ಹಿಂದೆ ಶ್ರೀಕೃಷ್ಣನ ಆದೇಶದಂತೆ ಅರ್ಜುನ ಪಾಶುಪತಾಸ್ತ್ರವನ್ನು ಪಡೆಯಲು ಕಾರಿಂಜ ಕ್ಷೇತ್ರದಲ್ಲಿ ತಪಸ್ಸು ಮಾಡಿದನಂತೆ. ನೀವೀಗ ನೋಡ್ತಾ ಇದ್ದೀರಾ ಒಂದು ಕೆರೆಯನ್ನು. ಇದು ಅರ್ಜುನನು ಉಗ್ರಾಣಿ ಗುಹೆಯಿಂದ ಬಿಟ್ಟ ಬಾಣವು ಹಂದಿಗೆ ತಾಗಿ ಈ ಕೆರೆಯಲ್ಲಿ ಬಿದ್ದು ಹಂದಿ ಸಾವನ್ನಪ್ಪುತ್ತದೆ. ಅಂದಿನಿಂದ ಹಂದಿ ಬಿದ್ದ ಜಾಗಕ್ಕೆ ಹಂದಿಕೆರೆ ಎಂಬ ಹೆಸರು ಬಂದಿದೆ. ಇಲ್ಲಿ ಅರ್ಜುನ ಹಂದಿಗೆ ಬಿಟ್ಟಂತಹ ಬಾಣದ ಗುರುತುಗಳು ನಾವು ನೋಡಬಹುದು. ಹಾಗೆಯೇ ಇದು ಮಹಾಭಾರತ ನಡೆದಿದೆ ಎನ್ನುವುದಕ್ಕೆ ಈ ಒಂದು ಜಾಗ ಕೂಡ ಸಾಕ್ಷಿ ಅಂತ ಹೇಳಬಹುದು. ಸ್ನೇಹಿತರೆ, ನೀವೀಗ ನೋಡ್ತಾ ಇದ್ದೀರಾ ಉಂಗುಷ್ಟ ತೀರ್ಥ ಕೆರೆ. ಇದು ಭೀಮನ ಹೆಬ್ಬೆರಳಿನಿಂದ ನಿರ್ಮಿತವಾದಂತಹ ಚಿಕ್ಕದಾದ ತೀರ್ಥಕೆರೆ. ಇದು ಭೀಮನ ಹೆಬ್ಬೆರಳಿನ ಶೇಪಲ್ಲಿಯೇ ಇದೆ. ನೀವು ಕೂಡ ನೋಡ್ತಾ ಇರಬಹುದು. ಇಲ್ಲಿ ವರ್ಷದ ಮುನ್ನೂರ ಅರವತ್ತೈದು ದಿನ ಕೂಡ ನೀರು ಆವಿಯಾಗುವುದಿಲ್ಲ. ಇದು ಈ ಬೆಟ್ಟದ ತುದಿಯಲ್ಲಿರುವ ವಿಶೇಷ ಅಂತ ಹೇಳಬಹುದು. ಸ್ನೇಹಿತರೆ, ಉಂಗುಷ್ಟ ತೀರ್ಥಕೆರೆಯ ಪಕ್ಕದಲ್ಲೇ ನಮಗೆ ಇನ್ನೊಂದು ಕೆರೆ ಕಾಣಲಿಕ್ಕೆ ಸಿಗುತ್ತದೆ. ಅದೇ ಜಾನು ತೀರ್ಥ. ಭೀಮನ ಮೊಣಕಾಲು ಹುರಿದಾಗ ನಿರ್ಮಿತವಾದಂತಹ ಚಿಕ್ಕ ತೀರ್ಥಕೆರೆ ಇದು. ಇದನ್ನು ಮಂಡಿ ತೀರ್ಥ ಅಂತಲೂ ಕರೀತಾರೆ. ಹಾಗೇನೆ ಭೀಮನು ಇಲ್ಲಿ ಮಂಡಿಯನ್ನು ಹುರಿ ತನ್ನ ಗದೆಯನ್ನು ಕೆಳಗಡೆ ಬಿಸಾಕಿದನು, ಅದು ಗದಾ ತೀರ್ಥ ಆಗಿದೆ. ಶಿವ ಪಾರ್ವತಿಯರ ಅಭಿಷೇಕಕ್ಕೆ ಈ ಕೆರೆಯ ನೀರನ್ನೇ ಬಳಸಲಾಗುತ್ತದೆ. ಹಾಗೇನೆ ಅರ್ಚಕರು ಇಲ್ಲಿ ಸ್ನಾನ ಮಾಡಿ ನಂತರ ದೇವರಿಗೆ ಅರ್ಚನೆ ಮಾಡುತ್ತಾರೆ. ಇಲ್ಲಿ ವರ್ಷದ ಮುನ್ನೂರ ಅರವತ್ತೈದು ದಿನ ಕೂಡ ನೀರು ಆವಿಯಾಗುವುದಿಲ್ಲ.
ಗದಾತೀರ್ಥ ಮತ್ತು ಜಾನುತೀರ್ಥ, ಉಂಗುಷ್ಟ ತೀರ್ಥ ಎನ್ನುವಂಥ ಈ ಕ್ಷೇತ್ರದ್ದು ಮೂರು ವಿಶೇಷತೆಗಳು. ತೀರ್ಥದ ಬಾವಿಗಳು ಅಥವಾ ಪುಷ್ಕರಣಿಗಳಿದೆ. ಜಾನುತೀರ್ಥ ಅಂತ ಹೇಳಿದರೆ ಆ ಭೀಮನು ಗದಾ ಜಾನು ಊರಿ ತನ್ನ ಗದೆಯನ್ನು ಕೆಳಗೆ ಬಿಸಾಡಿದ, ಅಲ್ಲಿ ಆ ಗದಾತೀರ್ಥ ಎನ್ನುವಂಥದ್ದು ನಿರ್ಮಾಣ ಆಯಿತು ಅಂತ ಇತಿಹಾಸ. ಅದೇ ರೀತಿ ಆ ಜಾನು ಊರಿದಂಥ ಸ್ಥಳದಲ್ಲಿ ಜಾನುತೀರ್ಥ, ಅದೇ ರೀತಿ ಉಂಗುಷ್ಟ ತಾಗಿದಂಥ ಜಾಗದಲ್ಲಿ ಭೀಮನ ಆ ಉಂಗುಷ್ಟ ತೀರ್ಥ ಅಂತ ಈ ರೀತಿಯಾಗಿ ಮೂರು ವಿಧದಲ್ಲಿ ಕ್ಷೇತ್ರದಲ್ಲಿ ಪುಷ್ಕರಣಿಗಳಿವೆ. ಈ ಜಾನುತೀರ್ಥದ ಗದಾತೀರ್ಥದಲ್ಲಿ ಪ್ರತಿ ಅಮಾವಾಸ್ಯೆ ಅಮಾವಾಸ್ಯೆಗೆಲ್ಲ ವಿಶೇಷವಾದಂತಹ ತೀರ್ಥ ಸ್ಥಾ ಸ್ನಾನ ಅಂತ ಇದೆ.
ಕಾರಿಂಜ ಮತ್ತು ಕದ್ರಿ ಮತ್ತು ನರಹರಿ ಪರ್ವತ, ಈ ಮೂರು ಕಡೆಯಲ್ಲಿ ತೀರ್ಥ ಕ್ಷೇತ್ರ ತೀರ್ಥ ಸ್ನಾನದ ವಿಶೇಷತೆ ಪ್ರತಿ ಅಮಾವಾಸ್ಯೆಗೆ ಇದೆ. ಅದರಲ್ಲೂ ಹನ್ನೆರಡು ಅಮಾವಾಸ್ಯೆಯಲ್ಲಿ ಕೂಡ ಮುಖ್ಯವಾಗಿ ಈ ಭೀಮನ ಅಮಾವಾಸ್ಯೆ ಅಂತ, ಆಟಿ ಅಮಾವಾಸ್ಯೆ ಅಂತ ಬರುತ್ತೆ. ಅದರಲ್ಲಿ ವಿಶೇಷವಾದಂಥ ಫಲ ಉಂಟು. ಇಲ್ಲಿ ತೀರ್ಥ ಸ್ನಾನ ಮಾಡಿದರೆ ಸಂಸಾರ, ಅದು ಮುಖ್ಯವಾಗಿ ದಾಂಪತ್ಯಕ್ಕೆ ಸಂಬಂಧಪಟ್ಟಂತಹ ನೂತನ ವಧುವರರೆಲ್ಲ ಬಂದು ಆ ತೀರ್ಥದಲ್ಲಿ ಸ್ನಾನ ಮಾಡಿ ಹೋದರೆ ದಾಂಪತ್ಯ ಕಲ್ಪೋಕ್ತ ಫಲ ಸಿಗ್ತದೆ ಅಂತ ಹಿರಿಯರಿಂದ ನಡ್ಕೊಂಡು ಬಂದಂಥ ನಂಬಿಕೆ, ಆಚರಣೆ. ಅದೇ ರೀತಿ ವಿಶೇಷವಾಗಿ ಆ ಗದಾತೀರ್ಥದಲ್ಲಿ ಆ ಪ್ರತಿ ಅಮಾವಾಸ್ಯೆಗೆ ಭಕ್ತಾದಿಗಳು ಬಂದು ಮಿಂದು ಸ್ನಾನ ಮಾಡಿ ದೇವರ ದರ್ಶನ, ದೇವರ ಸೇವಾದಿಗಳೆಲ್ಲ ಮಾಡಿಕೊಂಡು ಕೃತಾರ್ಥ ಕೃತಾರ್ಥರಾಗ್ತಾರೆ. ಅದೇ ರೀತಿ ಈ ಕ್ಷೇತ್ರ ನಾಲ್ಕು ಯುಗದಿಂದಲೂ ಇತ್ತು. ಕೃತ, ತ್ರೇತ, ದ್ವಾಪರ, ಕಲಿಯುಗ. ಕಲಿಯುಗಕ್ಕಾಗುವಾಗ ಕಾರಿಂಜ ಎನ್ನುವಂಥ ಕ್ಷೇತ್ರ ಹೆಸರಿನಿಂದ ಪ್ರಸಿದ್ಧಿಯಾಯಿತು ಅಂತ ಶಾಸ್ತ್ರ ಇತಿಹಾಸದಲ್ಲಿ ಎಲ್ಲ ಇದೆ. ಇಲ್ಲಿ ಮುಖ್ಯವಾಗಿ ಈ ಕಾರಿಂಜೇಶ್ವರ ಕ್ಷೇತ್ರದಲ್ಲಿ ದೇವರಿಗೆ ಮೂರು ಸೇರು ಅಕ್ಕಿದ್ದು ನೈವೇದ್ಯ ಮಾಡಿ ಆ ನೈವೇದ್ಯವನ್ನು ಎಲ್ಲ ಕಡೆಯಲ್ಲಿ ಭಕ್ತರಿಗೆ ಹಂಚುವ ಬದಲು ಈ ಕ್ಷೇತ್ರದಲ್ಲಿ ವಾನರರಿಗೆ ಅದನ್ನು ಕೊಡುವುದು ಪದ್ಧತಿ. ಅದನ್ನು ನಾವು ಮನುಷ್ಯರು ಯಾರು ಉಪಯೋಗ ಮಾಡುವ ಹಾಗಿಲ್ಲ. ಅದನ್ನು ವಾನರರಿಗೆ ಕೊಟ್ಟು ನೈವೇದ್ಯ ವಾನರಿಗೆ ಅರ್ಪಿಸುವಂಥದ್ದು ರೂಢಿಯಲ್ಲಿ ಕ್ರಮ ಇಲ್ಲಿ. ಯಾಕೆಂದರೆ ಆ ರಾಮದೇವರೊಟ್ಟಿಗೆ ವಾನರ ಸೈನ್ಯ ಬಂದಿತ್ತು. ಹಾಗೆ ಬಂದಂಥ ವಾನರ ಸೈನ್ಯದಲ್ಲಿ ಕೆಲವೊಂದನ್ನು ಒಂದು ಒಂದಿಷ್ಟನ್ನು ಇಲ್ಲಿ ಬಿಟ್ಟು ಹೋಗಿದ್ದಾನೆ. ಅದರ ನೆನಪಿಗಾಗಿ ಅವರಿಗೆ ಈ ರೀತಿಯಲ್ಲಿ ರೀತಿಯಾಗಿ ಸೇವೆ ಸಲ್ಲಿಸ್ತಾ ಇರುವುದು ಅಂತ. ಮತ್ತು ವಾನ ಇಲ್ಲಿ ವಿಶೇಷವಾದ ಮತ್ತೊಂದು ಸೇವೆ ಇದೆ, ವಾನರ ನೈವೇದ್ಯ, ವಾನರ ಅನ್ನ ಅಂತ. ಅದು ಯಾಕೆಂತ ಹೇಳಿದರೆ ಈ ನಮ್ಮ ಬೆಳೆಗೆ, ಕೃಷಿಗೆ ಈ ಮರ್ಕಟ ಬಾಧೆ ದೋ ಇದ್ದರೆ ಆ ದೋಷ ಪರಿಹಾರ, ಬಾಧೆ ಪರಿಹಾರಕ್ಕಾಗಿ ಕಾರಿಂಜದಲ್ಲಿ ನಾವು ವಾನರನ್ನ ಕೊಡ್ತೇವೆ ಅಂತ ಒಂದು ಪ್ರಾರ್ಥನೆ ಮಾಡಿದರೆ ಆ ಇಲ್ಲಿ ಬಂದು ಆ ವಾನರನ್ನು ಕೊಟ್ಟು ಪ್ರಸಾದ ತಗೊಂಡು ಹೋಗಿ ತಮ್ಮ ಜಾಗಕ್ಕೆ ಹಾಕಿದರೆ, ತೋಟಕ್ಕೆ ಹಾಕಿದರೆ ಆ ವಾನರ ಬಾಧೆ ಎಲ್ಲ ಪರಿಹಾರ ಆಗ್ತದೆ ಅಂತ ಪ್ರಚಲಿತದಲ್ಲಿರುವಂಥ ವಿಚಾರಗಳು. ಅದೇ ರೀತಿ ಜಾತ ಇಲ್ಲಿ ಕ್ಷೇತ್ರದಲ್ಲಿ ಶಿವರಾತ್ರಿ ಎನ್ನುವಂಥ ಸಪ್ತೋತ್ಸವ, ಶಿವರಾತ್ರಿ ಕಾಲದಲ್ಲಿ ಸಪ್ತೋತ್ಸವ ಎಲ್ಲ ಜಾತ್ರೆ ನಡೀತಾ ಇದೆ. ಏಳು ದಿನದಿಂದ ಶಿವರಾತ್ರಿಯ ಹಿಂದಿನ ಎರಡು ದಿನ ಹಿಂದೆ ಏಕಾದಶಿ ದಿನ ಧ್ವಜಾರೋಹಣ ಆಗಿ ಆಮೇಲೆ ಏಳು ದಿನ ಪರ್ಯಂತ ಜಾತ್ರೋತ್ಸವ ನಡೀತದೆ. ಅದರಲ್ಲಿ ಮುಖ್ಯವಾಗಿ ಮಹಾಶಿವರಾತ್ರಿ. ಆ ಮಹಾಶಿವರಾತ್ರಿಗೆ ಬೆಳಿಗ್ಗೆಯಿಂದ ಮಾರನೇ ದಿನ ಬೆಳಿಗ್ಗೆ ತನಕ ಯಾವುದೇ ಕ್ಷಣದಲ್ಲಿ ದೇವರ ದೇವಸ್ಥಾನಕ್ಕೆ ಗರ್ಭಗುಡಿಗೆ ಬಾಗಿಲು ಹಾಕದೆ ನಿರಂತರವಾಗಿ ಅಭಿಷೇಕಾದಿ ಸೇವೆ ಸೇವಾದಿಗಳೆಲ್ಲ ನಡೀತಾ ಇರ್ತದೆ. ಬೆಳಗ ಮಾರನೇ ದಿನ ಬೆಳಗಾತ ದರ್ಶನ ಬಾಲಿ ಪುರಸ್ಸರ ಕಂಚು ಬೆಳಕು ಉತ್ಸವ ನಡೆದು ಕವಾಟ ಹಾಕುವಂಥದ್ದು. ಅದೇ ರೀತಿ ಮಾರನೇ ದಿನ ಅಮಾವಾಸ್ಯೆಯ ಮುನ್ನಾ ದಿನ ರಾತ್ರಿ ಶಿವಪಾರ್ವತಿ ಭೇಟಿ. ಆ ದಿವಸ ಮಾರನೇ ದಿವಸ ಶಿವ ಅಮಾವಾಸ್ಯೆ ದಿವಸ ರಥೋತ್ಸವ, ಮತ್ತು ಮಾರನೇ ದಿನ ಕಟ್ಟೆಪೂಜೋತ್ಸವ ಇತ್ಯಾದಿ ಎಲ್ಲ ಶಿವರಾತ್ರಿ ಸಂದರ್ಭದಲ್ಲಿ ಜಾತ್ರೆ ನಡೀತದೆ. ಅದೇ ರೀತಿ ಪಾರ್ವತಿ ಸನ್ನಿಧಿಯಲ್ಲಿ ಮಕರ ಸಂಕ್ರಮಣ ದಿವಸ ಅಮ್ಮಿನಾಯನ ಅಂತ ಅಮ್ಮನವರ ಉತ್ಸವ ಅಂತ ಅವತ್ತು ದರ್ಶನ ಬಲಿ ಇತ್ಯಾದಿ ಎಲ್ಲ ಉತ್ಸವಾದಿಗಳೆಲ್ಲ ನಡೀತಾ ಇರ್ತದೆ. ಅಲ್ಲಿ ಮೇಲೆ ಕ್ಷೇತ್ರ ಶಿವ ಸಾನ್ನಿಧ್ಯದ ಹತ್ತಿರ ಇನ್ನೊಂದು ಹಂದಿಕೆರೆ ಅಂತ ಇದೆ. ಅದು ಹಿಂದಿನ ಕಾಲದಲ್ಲಿ ಆ ಪಾಂಡವರು ಬಂದಂಥ ಸಂದರ್ಭದಲ್ಲಿ ಅರ್ಜುನ ಆ ಒಂದು ಹಂದಿಗೆ ಬಿಟ್ಟಂಥ ಬಾಣ, ಆ ಬಾಣದ ಗುರುತು ಎಲ್ಲ ಇದೆ ಅಲ್ಲಿ. ಅಲ್ಲಿ ಆ ಕೆಳಗೆ ಬಿಟ್ಟಂಥ ಬಾಣ, ಆ ಉಗ್ರಾಣಿ ಗುಹೆ ಎನ್ನುವಂಥ ಜಾಗದಿಂದ ಬಿಟ್ಟಂಥ ಬಾಣ ಅದು ಹಂದಿ, ಆ ಹಂದಿಗೆ ಅಲ್ಲಿ ಹೋಗಿ ಬಿತ್ತು, ಅಲ್ಲಿ ಹಂದಿ ಬಿತ್ತು ಅಂತ ಆ ಕ್ಷೇತ್ರ ಆ ಜಾಗದಲ್ಲಿ ಈಗ ಒಂದು ಕೊಳ ನಿರ್ಮಾಣ ಆಗಿದೆ, ಹಂದಿಕೆರೆ ಅಂತ ಕರಿತೇವೆ ನಾವು.
ಸ್ನೇಹಿತರೆ, ಇದಿಷ್ಟು ಕಾರಿಂಜ ಕ್ಷೇತ್ರದಲ್ಲಿರುವಂತಹ ಏಳು ನಿಗೂಢ ರಹಸ್ಯ ಸ್ಥಳಗಳು. ಹಾಗೆಯೇ ಮಹಾಭಾರತ ಮತ್ತು ರಾಮಾಯಣ ನಡೆದಿದೆ ಎಂಬುದಕ್ಕೆ ಇಲ್ಲಿರುವ ಕೆಲವು ಜಾಗಗಳು ಸಾಕ್ಷಿಯಾಗಿದೆ. ಹಾಗೆಯೇ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿ.